ಬರ್ತೇವೆ ಬರ್ತೇವೆ ಬರ್ತೇವೆ.
ಬೆವರ ಬಿಸಿಯ ಗಟ್ಟಿ ಒತ್ತೆ ಇಟ್ಟವರು, ಮೃತ್ಯು ರಾಜನಿಗಾಗಿ ಮನೆಯ ಕೊಟ್ಟವರು.
ಬರ್ತೇವೆ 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 ಬರ್ತೇವೆ.
ಸಾವು ನೋವುಗಳಲ್ಲಿ ಸುಖವ ಉಂಡವರು, ಅಮರ ಜೀವಿಗಳು ಈ ನಾಡ ಬಡವರು.
ಬರ್ತೇವೆ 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 ಬರ್ತೇವೆ.
ಕತ್ತಲೆಯ ಮದ್ದಿನಲ್ಲಿ ಕದ್ದು ಕೊಯ್ದವರೇ, ಬಿಡುಗಡೆಯ ಬಾಗಿಲಿಗೆ ಬೀಗ ಬಡಿದವರೇ.
ಬರ್ತೇವೆ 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 ಬರ್ತೇವೆ.
ಸಪಟೆ ಸುಟ್ಟವರ ಅಟ್ಟಹಾಸದ ಬಳಿಗೆ ಒಡಲು ತುಂಬಿದ ಸಿಡಿಲು ಬಂದೀತು ಹೊರಗೆ. ಬರುತ್ತೇವೆ ಬರುತ್ತೇವೆ.
ಬರುತ್ತೇವೆ ಬರುತ್ತೇವೆ.
ಆಯೋಜಿಸಿರುವಂತಹ ಪ್ರೊಫೆಸರ್ ಬರಗೂರರಿಗೆ ಎಪ್ಪತ್ತೈದು ವರ್ಷ ದಾಟಿದ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ಸ್ನೇಹ ಗೌರವವನ್ನ ಪುಸ್ತಕಗಳನ್ನು ಜನಾರ್ಪಣೆ ಮಾಡುವ ಮೂಲಕ ಡಾಕ್ಟರ್ ಎಂ ವೀರಪ್ಪ ಮೊಯ್ಲಿ ಸರ್ ಅವರು, ಡಾಕ್ಟರ್ ಚಂದ್ರಶೇಖರ ಕಂಬಾರರು, ಮುಖ್ಯ ಅತಿಥಿಗಳಾಗಿ ಬಂದಿರುವಂತಹ ಡಾಕ್ಟರ್ ಶರಣ್ ಕುಮಾರ್ ಲಿಂಬಾಣಿ ಅವರು, ಶ್ರೀಮತಿ ಶೈಲಜಾ ಟೀಚರ್ ಅವರು, ಶ್ರೀಯುತ ಪುಟ್ಟಣ್ಣನವರು, ಜೊತೆಯಲ್ಲಿ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು ಎಲ್ಲರೂ ಸೇರಿ ಈ ಜ್ಞಾನದ ಅಭಿವೃದ್ಧಿಯ ಬೆಳಕನ್ನ ಬೆಳಗೋದ್ರ ಮೂಲಕ ಈ ಸಾಂಸ್ಕೃತಿಕ ಸಂಭ್ರಮದ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಬರಗೂರವ್ರ ಬಗ್ಗೆ ಮಾತಾಡ್ಲಿಕ್ಕೆ ಬಹಳಷ್ಟು ವಿಷಯಗಳಿವೆ. ಅವರು ಒಂದು ಚಳುವಳಿಯನ್ನು ರೂಪಿಸಿದವರು, ಅಸಂಖ್ಯಾತ ನಮ್ಮಂತಹ ಬರಹಗಾರರನ್ನ, ಈ ವೇದಿಕೆಯಲ್ಲಿರುವ, ಈ ಸಭಾಂಗಣದಲ್ಲಿರುವಂತಹ ಅನೇಕ ಜನರ ಬದುಕನ್ನು ರೂಪಿಸಿದವರು. ಅವರ ನೌಕರಿಯಂತಹ ವಿಷಯದಿಂದ ಹಿಡಿದು ವರ್ಗಾವಣೆಯಂತಹ ವಿಷಯದಿಂದ ಹಿಡಿದು ಅವ್ರಿಗೇನು ಸಮಸ್ಯೆ ಬಂದಿದೆ ಅದಕ್ಕೆ ಇವತ್ತಿಗೂ ಕೂಡ ಸ್ಪಂದಿಸ್ತಾ ಇರುವಂಥವರು. ಎಷ್ಟೋ ಜನ ಬರಗೂರವರಿಂದ ಹೊಸ ಬದುಕನ್ನು ಕಂಡವರಿದ್ದಾರೆ.
ಮಾತ್ರ ಅಲ್ಲ, ನಾವೆಲ್ಲರೂ ಇಡೀ ಕನ್ನಡದ ಬಳಗವೇ, ಬರಗೂರರ ಬಳಗವೇ ಇಲ್ಲಿ ನೆರೆದು ಅವರಿಗೆ ಪ್ರೀತಿಯ ಸ್ನೇಹ ಗೌರವವನ್ನ ಸಲ್ಲಿಸ್ತೀವಿ ಸರ್.
ಬೆಟ್ಟ ಗುಡ್ಡಗಳಲ್ಲಿ ಬದುಕನ್ನು ಹುಡುಕಿದೆ. ತನ್ನ ತೊಡಗುವಿಕೆಯ ಮೂಲಕ ಬುದ್ಧಿ ಭಾವಗಳನ್ನು ಒಳಗೊಳ್ಳುತ್ತಾ ಸೃಜನಶೀಲ ನೆಲೆಗಳನ್ನು ನಿರ್ಮಾಣ ಮಾಡುತ್ತಾ ಸಂಸ್ಕೃತಿಯನ್ನು ವಿಸ್ತರಿಸುತ್ತಾ ಬಂದಿದೆ. ಒಟ್ಟಾರೆ ಇದೊಂದು ಮನುಷ್ಯ ಚರಿತ್ರೆ, ಎಂದೂ ಬತ್ತದ ಅಕ್ಷಯ ಪಾತ್ರೆ. ಇದು ನಮ್ಮ ಪ್ರೀತಿಯ ಬರಗೂರರು ತಮ್ಮ ಇಡೀ ಎಪ್ಪತ್ತೈದು ವರ್ಷಗಳ ವಸಂತಗಳನ್ನ ಕಳೆದಿರುವಂತಹ ಬರಗೂರರ ಬಂದಿರುವಂತಹ ಬರಗೂರಿಗೆ ಮತ್ತೊಮ್ಮೆ ಇವಾಗೆಲ್ಲ ವಿಸಿಲ್ ಬರ್ತಾನೆ ಇಲ್ವಲ್ಲ. ಇದೇ ಸಂದರ್ಭದಲ್ಲಿ ಸನ್ಮಾನ್ಯ ಪುಟ್ಟಣ್ಣನವರು ಶಿಕ್ಷಕರ ಕ್ಷೇತ್ರದ ಬರಗೂರಿನ ಹುಟ್ಟೂರಾದ ಬರಗೂರಿನ ಜನಪ್ರತಿನಿಧಿಗಳು ಹೆಮ್ಮೆಯಿಂದ ವೇದಿಕೆಗೆ ಬರ್ತಾ ಇದ್ದಾರೆ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಇದೇ ಸಂದರ್ಭದಲ್ಲಿ ನಾನು ವಿನಂತಿಸ್ಕೊಳ್ತೇನೆ, ಇತರ ಎಲ್ಲ ಅವರ ಅಭಿಮಾನಿಗಳು ದಯಮಾಡಿ ಈ ವೇದಿಕೆಯ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಾವು ಅವ್ರ ಜೊತೆ ಛಾಯಾಚಿತ್ರವನ್ನು ತೆಗೆದುಕೊಂಡು ಅವರಿಗೆ ಸನ್ಮಾನವನ್ನು ಮಾಡುವಂತಹ ಅವಕಾಶ ತಮಗೆ ಇದೆ. ಈಗ ಬರಗೂರು ಮೇಷ್ಟ್ರ ಹುಟ್ಟೂರಿನವರು ಅವರಿಗೆ.
ನಮ್ಮ ಮಿತ್ರನ ಜೊತೆಗೆ ನಾವಿದ್ದದ್ದು, ಬರಗೂರ ಜೊತೆಗೆ ಇದ್ದದ್ದು ನನಗೆ ಬಹಳ ಆನಂದವನ್ನು ಕೊಟ್ಟಿದೆ. ಆಮೇಲೆ ನಾನು ಸ ಹಂಪಿಗೆ ಹೋಗಿ ಕನ್ನಡ ವಿಶ್ವವಿದ್ಯಾಲಯ ನಿರ್ಮಾಣ ಸಂದರ್ಭದಲ್ಲಿಯೂ ಕೂಡ ಅವರು ನನ್ನ ಜೊತೆಗೆ ಬಂದರು. ನನ್ನ ಜೊತೆಗೆ ಬಂದು, ಆದರೆ ಅವ್ರಿಗೆ ಬೇಕಾದಂತಹದ್ದು ಇದು ನಾವು ಭಾಳ ದಿವಸ ಕೊಡಲಿಕ್ಕಾಗಲಿಲ್ಲ. ಆಮೇಲೆ ಆಮೇಲೆ ಸರಿ ಹೋಯಿತು. ಅಂದರೆ ಒಟ್ಟಿನಲ್ಲಿ ಇಡೀ ಬದುಕಿನ ಸಮಯದಲ್ಲಿ ನಾವು ಕೂಡಿದ್ದೀವಿ, ಕೂಡಿ ಯೋಚನೆ ಮಾಡಿದ್ದೀವಿ, ಕೂಡಿ ಕೂಡಿ ಬೇಕಾದಷ್ಟೆಲ್ಲ ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದೀವಿ. ಹೀಗಾಗಿ ಅಂಥ ಒಬ್ಬ ಸ್ನೇಹಿತ ಇವತ್ತು ಇಷ್ಟು ದೊಡ್ಡವನಾಗಿ ಈ ಸ್ಥಿತಿಗೆ ಬಂದಿದ್ದಾರೆ ಅನ್ನೋದು ನಮಗೆ ಭಾಳ ಸಂತೋಷ. ನನಗೆ ಆತ ಅಣ್ಣನ ಸಮಾನ. ನನ್ನ ವಯಸ್ಸಿನಲ್ಲಿ ಸಣ್ಣವನಿರಬೇಕು, ಆದರೆ ಕೆಲವು ಸಂದರ್ಭದಲ್ಲಿ ಅಣ್ಣನ ಸಮಾನ ನನ್ನನ್ನು ಕಾಪಾಡಿದ್ದಾನೆ ಅವನು, ಮತ್ತು ನನಗೆ ಬೋಧನೆ ಮಾಡಿದ್ದಾನೆ. ಇಂಥ ಒಬ್ಬ ಸಹೋದರನ ಸಹೋದರನಿಗೆ ಇಷ್ಟು ವಯಸ್ಸಾಗಿ ನಮ್ಮ ಮಧ್ಯದಲ್ಲಿ ನಿಂತಿದ್ದಾನೆ. ನನಗೆ ಬಹಳ ಅಂತಃಕರಣದ ಆನಂದದ ಸಮಯ ಇದು. ಅಂಥ ನನ್ನ ಸ್ನೇಹಿತರಿಗೆ ಇಷ್ಟು ಒಳ್ಳೆಯ ಇಷ್ಟು ಜನ ಬರ್ತಾರಂದ್ರೆ ಇನ್ನೂ ಅವರ ಇದನ್ನು ಗೊತ್ತಿಲ್ಲ ನಿಮಗೆ. ಏನು ಅವರ ಪ್ರಚಾರ, ಅವರ ಪ್ರಚಾರ, ಅವರ ಪ್ರೀತಿ, ಅವರ ಜನಪ್ರಿಯತೆ ಇದೆಲ್ಲ ನಿಮಗೆ ಗೊತ್ತಿಲ್ಲ ನಿಮಗೆ. ಅಂಥ ಒಬ್ಬ ಮಿತ್ರ ಇವತ್ತು ಒಂದು ಒಂದು ಆ ಮಿತ್ರನ ಸ್ನೇಹದ ದಿನವನ್ನು ಆಚರಿಸ್ತಾ ಇದ್ದೇವೆ. ನನಗೆ ಬಹಳ ಸಂತೋಷ ಆಗಿದೆ, ಬಹಳ ಸಂತೋಷ ಆಗಿದೆ. ಮತ್ತು ನೀವು ಕೂಡ ಎಲ್ಲ ಸಹ ಇದು ಆಚರಿಸ್ತಾ ಇರೋದು ನನಗೆ ಬಹಳ ಸಂತೋಷವಾಗಿದೆ. ಅಂಥ ಮಿತ್ರನಿಗೆ ಮತ್ತೆ ಮತ್ತೆ ಇಂಥ ಸಂದರ್ಭಗಳು ಒದಗಲಿ ಅಂತ ನಾನು ಹಾರೈಸ್ತೇನೆ.
ಎಪ್ಪತ್ತೈದು ವರ್ಷವನ್ನು ತುಂಬಿದ್ದಾರೆ. ನೂರು ವರ್ಷ ಆಯಸ್ಸು ಆರೋಗ್ಯದಿಂದ ನಮ್ಮ ನಡುವೆ ಇರಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ. ವೀರಪ್ಪ ಮೊಯ್ಲಿ ಅವರ ಜೊತೆಗೆ ಸಿ ಎಮ್ ಕೂಡ ನೆಕ್ಸ್ಟ್ ಒಂದು ಡೇಟ್ ಕೊಡಿ ಕೊಡ್ತೀನಿ ಮಾಡಿ ಅಂತ ಅಂದಿದ್ರು ಅವರು ಕೂಡ. ಪರಮೇಶ್ವರ್ ಪರಮೇಶ್ವರು ಹೇಳಿದರು, ಇವ್ರು ಇಪ್ಪತ್ತೆಂಟು ಫಿಕ್ಸ್ ಮಾಡಿಬಿಡಿದ್ದು, ಇಪ್ಪತ್ತೆಂಟು ಮಾಡಿಬಿಡಿ ಅಂದರು.
ಇನ್ಯಾಕೆ ಮತ್ತೆ ಕ್ಯಾನ್ಸಲ್ ಮಾಡ್ಬಿಟ್ರೆ ಅಂತೇಳಿ ನಾನು ಮಾಡಿಬಿಡುವ ಅಂತೇಳಿ ನಿಜ ಹೇಳ್ತಾ ಇದ್ದೀನಿ ಅಂದರೆ, ನಾನು ಮೂವತ್ತು ಮೂವತ್ತೆರಡು ವರ್ಷದ ನೋಡಿದ್ದೀನಿ ನಾನು ಬರ್ಗೂರವ್ರನ್ನ. ನನಗೆ ತುಂಬ ಸ್ವಾತಂತ್ರ್ಯ ಇದೆ ಅವ್ರ ಹತ್ರದಲ್ಲಿ, ಒತ್ತಡ ಏರಲಿಕ್ಕೆ, ಒತ್ತಾಯ ಮಾಡಲಿಕ್ಕೆ. ಸರ್ ಇದಾಗಲೇಬೇಕು ಅಂತಂದರೆ ಪಾಸಿಟಿವ್ ಇರೋದನ್ನ ಎಲ್ಲವನ್ನು ಕೂಡ ಒಪ್ಕೊಳ್ತಾರೆ ಅವರು, ಯಾರು ಹೇಳಿದ್ರು ಒಪ್ಕೊಳ್ತಾರೆ. ಮೊನ್ನೆ ಬರ್ಗೂರವರು ಮನ್ಸು ಮಾಡಿದರೆ ವೈಸ್ ಚಾನ್ಸಲರ್ ಆಗ್ಬೋದಾಗಿತ್ತು, ಎಮ್ ಎಲ್ ಸಿನೂ ಆಗ್ಬೋದಾಗಿತ್ತು, ಎಲ್ಲನೂ ಆಗ್ಬೋದಾಗಿತ್ತು. ನಾನು ಒಪ್ಕೊಳ್ಳಿ ಅಂದರೂ ಕೂಡ ಒಪ್ಕೊಳ್ಳಿಲ್ಲ ಅವಾಗ, ಬೇಡ ಸುಮ್ಮನೆ ಬೇಡ ಸುಮ್ಮನೆ ಅಂತ. ಆ ಥರದ ವ್ಯಕ್ತಿತ್ವ.
I feel proud and I want to say that I am lucky to spend some moments with the legendary leaders, especially Baraguru Ramachandrappa, who is a predecessor of, we can definitely say, Basavanna of twelfth century and Kuvempu of the nineteenth century. Yes, I can't speak in Kannada. I felt that I am a fish out of water. The beautiful Kannada language is around me, but I can't understand most of the things. So I'm feeling guilty also because I lost all the time. I wasted my lifetime without studying all the beautiful Indian languages, you know. <laughs> But it is impossible. It is too late now. I don't know whether I can or not. If I speak in Malayalam, I think you feel the same thing. <laughs> Most of you. There are some Malayalis here. So I am speaking some words in English. Yes, I think language is not an obstacle to express the same idea and ideology, same dream. The people who are assembled here have the same dream that is enlightened by Barguruji and all the other writers and uh, social reformers in India.
ಏರ್ಪಡಿಸಿ ಇಷ್ಟೊಂದು ಜನ ಇಲ್ಲೆಲ್ಲ ಸೇರಿಕೊಂಡು ಒಂದು ಸಮಾರಂಭದಲ್ಲಿ ಭಾಗವಹಿಸ್ತೇನೆ ಅನ್ನುವಂಥ ಒಂದು ಕನಸಿರಲಿಲ್ಲ. ನನಗಿದ್ದ ಕನಸು ಇದು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಇಲ್ಲಿ ಹೊಸಬರು ಇರೋದ್ರಿಂದ ಹೇಳ್ತೇನೆ. ನಾವೆಲ್ಲ ಸಣ್ಣ ಸಣ್ಣ ಕನಸುಗಳನ್ನು ಕಟ್ಕೊಂಡು ಬೆಳೆದವರು. ನನಗೆ ಚಿಕ್ಕಂದಲ್ಲಿದ್ದಂತಹ ಕನಸು ಏನು ಅಂದರೆ ಕೆಂಪು ಬಸ್ಸು ಅಂದ್ರೆ ಸರ್ಕಾರಿ ಬಸ್ಸಿನ ಡ್ರೈವರ್ ಆಗಬೇಕು ಅಂತ ಅಷ್ಟೇ ನನ್ನ ದೊಡ್ಡ ಕನಸಿದ್ದದ್ದು. ಯಾಕೆ ಸರ್ಕಾರಿ ಬಸ್ಸಿನ ಡ್ರೈವರ್ ಆಗಬೇಕು ಅಂತ ಕನಸಿತ್ತು ಅಂದ್ರೆ, ನಮ್ಮಪ್ಪ ನಮ್ಮ ಅಣ್ಣನ್ನ ಸರ್ಕಾರಿ ಬಸ್ಸನ್ನು ಕಂಡಕ್ಟರ್ ಮಾಡಿಸ್ಬೇಕು ಅಂತಿದ್ರು. ಬೇಗ ಕೆಲಸ ಸಿಗುತ್ತೆ, ಕಂಡಕ್ಟರ್ ಕೆಲಸಕ್ಕೆ ಹೋಗು ಅಂತಿದ್ರು. ನಮ್ಮ ಅಣ್ಣನಿಗಿಂತ ನಾನು ದೊಡ್ಡನಾಗೋದು ಹೇಗೆ? ನಮ್ಮ ಅಣ್ಣನಿಗಿಂತ ದೊಡ್ಡನಾಗೋದಾದ್ರೆ ಒಂದು ಪ್ರಮೋಷನ್ ಸಿಕ್ಕಬೇಕು. ಕಂಡಕ್ಟರ್ ಪ್ರಮೋಷನ್ ಅಂದ್ರೆ ಡ್ರೈವರ್.
ಆ ಡ್ರೈವರ್ ಆಗೋದೇ ನನ್ನ ಕನಸಾಗಿತ್ತು. ನಿಜ ಸಣ್ಣ ಸಣ್ಣ ಕನಸುಗಳನ್ನು ಹೊಂದಿದ್ದಂಥವ್ರು. ನಮ್ಮೂರಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಒಂದು ಸರ್ಕಾರಿ ಬಸ್ ಬರ್ತಿತ್ತು, ಒಂದು ಖಾಸಗಿ ಬಸ್ ಬರ್ತಿತ್ತು. ಬಸ್ ಸ್ಟ್ಯಾಂಡಲ್ಲಿ, ಆ ಬಸ್ ಸ್ಟ್ಯಾಂಡಲ್ಲಿ ಯಾರು ಮುಂಚೆ ಬಂದರು, ಯಾಕೆ ಲೇಟಾಗಿ ಬಂದರು ಅಂತ ಒಂದು ಜಗಳ ಆಗ್ತಾ ಇತ್ತು ಯಾವಾಗಲೂ. ನಾವೇನ್ ಮಾಡ್ತಿದ್ವಿ, ಬೆಳಿಗ್ಗೆ ಅಷ್ಟೊತ್ತಿಗೆ ದುಪ್ಪಟಿ ಹೊತ್ಕೊಂಡ್ಬಿಟ್ಟು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಕಾಯ್ತಾ ಇದ್ವಿ, ಜಗಳಾಡ್ಲಿ ಇವತ್ತು ಅಂತ. ಅವ್ರು ಜಗಳ ಆಡದೇ ಇದ್ರೆ ಬಹಳ ಬೇಜಾರಾಗೋದು ನಮಗೆ. ಆಮೇಲೆ ಜಗಳ ಆಡೋ ಸಂದರ್ಭದಲ್ಲೆಲ್ಲ ಸರ್ಕಾರಿ ಬಸ್ಸೇ ಗೆಲ್ಲಬೇಕು ಅಂತ ನಂಬಿದ್ದೆ ನಾನು. ಸರ್ಕಾರಿ ಬಸ್ಸಿನ ಡ್ರೈವರು ರಾಮಣ್ಣ ಅಂತ ಈಗಲೂ ನನಗೆ ನೆನಪಿದೆ. ರಾಮಣ್ಣ ಬಹಳ ಸಜ್ಜನಿಕೆಯಿಂದ ನಡ್ಕೊಳ್ತಿದ್ದ. ಹಾಗಾಗಿ ಸರ್ಕಾರಿ ಬಸ್ಸೇ ಗೆಲ್ಲಬೇಕು, ಕೆಂಪು ಬಸ್ಸೇ ಗೆಲ್ಲಬೇಕು ಅಂತ ಭಾವಿಸ್ಕೊಳ್ತಾ ಇದ್ವಿ. ಜಗಳ ಆಗದೆ ಇದ್ದಾಗ ನಿರಾಶೆಗೆ ಮನೆಗೆ ಹೋಗ್ತಿದ್ವಿ. ಜಗಳ ಆದಾಗೆಲ್ಲ ಅವ್ರು ಗೆಲ್ಲಿ, ಖಾಸಗಿಯವರು ಸೋಲ್ಲಿ ಅಂತ ಭಾವಿಸ್ತಿದ್ವಿ. ಇವತ್ತು ನನ್ನ ತತ್ವ ಅದೇನೇನೆ, ಯಾವುದು ಸರ್ಕಾರಿ ವಲಯ ಅದು ಗೆಲ್ಲಬೇಕು ಅಂತ ನಮ್ದಂಥವ್ರು. ಕೆಂಪು ಅನ್ನೋ ಸಹ ನನ್ನ ಇವತ್ತಿನ ಸಂಕೇತ, ನನ್ನ ನಂಬಿಕೆಯ ಸಂಕೇತವೂ ಹೌದು. ಆಮೇಲೆ ನಾನು ಕನ್ನಡ ಇದಕ್ಕೆ ಹೇಗೆ ಬಂದೆ? ವಾಸ್ತವವಾಗಿ ನಾನು ಓದ್ತಾ ಇರೋ ಸಂದರ್ಭದಲ್ಲಿ ಹೈಸ್ಕೂಲ್ನ ಎರಡನೇ ತರಗತಿಗೇನೆ ನಾವು ಐಚ್ಛಿಕವನ್ನು ತಗೋಬೇಕಾಗಿತ್ತು, ಅಂದರೆ ಆಪ್ಷನಲ್ ತಗೋಬೇಕಾಗಿತ್ತು ಆ ಕಾಲದಲ್ಲಿ, ಇವತ್ತಿಲ್ಲ. ಆಗ ನಾನು ವಿಜ್ಞಾನದ ವಿದ್ಯಾರ್ಥಿ, ಅಂದರೆ ಹೈಸ್ಕೂಲ್ ಎರಡನೇ ತರಗತಿಯಿಂದ ಪಿ ಯು ಸಿವರೆಗೆ ವಿಜ್ಞಾನದ ವಿದ್ಯಾರ್ಥಿ ನಾನು. ವಿಜ್ಞಾನದ ವಿದ್ಯಾರ್ಥಿಯಾದ ಆಮೇಲೆ ಕನ್ನಡ ಓದಕ್ಕೆ ಶುರು ಮಾಡಿದೆ. ಕನ್ನಡವನ್ನು ಐಚ್ಛಿಕವಾಗಿ ತಗೊಂಡು ಓದಕ್ಕೆ ಶುರು ಮಾಡಿದೆ. ಆ ಕಾಲದಲ್ಲಿ ಹೇಗಿತ್ತು ಅಂದರೆ, ಯಾರು ಕನ್ನಡ ತಗೋತಾರೆ ಅವ್ರನ್ನ ಹೇಗೆ ಭಾವಿಸ್ತಿದ್ರು, ಈಗಲೂ ಆ ಥರದ ಭಾವನೆ ಇದೆ, ಅದು ಬೇರೆ ವಿಷಯ. ನಾನು ಬಿ ಎಗೆ ಸೇರಿದಾಗ, ಪಿ ಯು ಸಿ ಓದ್ ಬಿ ಎಗೆ ಸೇರಿದಾಗ ಇದ್ದ ಸ್ಥಿತಿ, ಬಿ ಎಸ್ ಸಿ ಯಾರು ಓದ್ತಾರೆ ಅವರೆಲ್ಲ ಬುದ್ಧಿವಂತರು, ಬಿ ಕಾಮ್ ಯಾರು ಓದ್ತಾರೆ ಅವರೆಲ್ಲ ಜಾಣರು, ಬಿ ಎಗೆ ಯಾರು ಸೇರ್ಕೋತಾರೆ ಅವರು ದಡ್ಡರು, ಬಿ ಎನಲ್ಲಿ ಕನ್ನಡ ಯಾರು ತಗೋತಾರೆ ಅವರು ಶತದಡ್ಡರು. ನಾನು ಆ ಶತದಡ್ಡರ ಸಾಲಿನಿಂದ ಬಂದಂಥವನು. ನಾನು ಆ ಶತದಡ್ಡರ ಸಾಲಿನಿಂದ ಬಂದವನಿಗೆ ಇಂಥ ಗೌರವ ಸಿಗುತ್ತೆ ಅಂತಂದರೆ ಅದೊಂದು ವಿಶೇಷ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆಗ ನಾನು ವಿಜ್ಞಾನದಲ್ಲಿ ಶೇಕಡ ಎಂಬತ್ತಾರಷ್ಟು ಅಂಕಗಳನ್ನು ಪಡೆದಿದ್ದೆ. ಅನೇಕರು ಏನಂದ್ಕೊಂಡ್ರು ಅಂದ್ರೆ, ಇವನೆಲ್ಲೋ ಭಾರತದ ಸತ್ಪ್ರಜೆ ಇರಬೇಕು, ಭಾರತದ ಸತ್ಪ್ರಜೆ ಅಂದರೆ ಶೇಕಡ ಮೂವತ್ತೈದು ತೆಗೆದನು ಅಂತ ಹಾ ಇರಬೇಕು, ಇವನು ಮೂವತ್ತೈದು ಪರ್ಸೆಂಟ್ ತೆಗೆದಿದ್ದಾನೆ, ಇನ್ನೆಲ್ಲೂ ಸೀಟ್ ಸಿಕ್ಕಿಲ್ಲ, ಅದಕ್ಕೆ ಅವನು ಕನ್ನಡ ಮೇಜರ್ ತಗೊಂಡಿದ್ದಾನೆ ಅಂತ ಭಾವಿಸ್ಕೋತಾ ಇದ್ರು ಅನೇಕರು. ಆಗ ನಾನೇನು ಮಾಡಿದೆ, ನಾನು ಮಾರ್ಕ್ಸ್ ಕಾರ್ಡಲ್ಲಿ ಶೇಕಡ ಎಂಬತ್ತಾರು ವಿಜ್ಞಾನದ ಅಂಕಗಳನ್ನು ಪಡೆದಿದ್ದೇನೆ ಅಂತ ತುಮಕೂರಿನಲ್ಲಿ ಸಿಕ್ಕಿದೆ ಎಲ್ರಿಗೂ ಮಾರ್ಕ್ಸ್ ಕಾರ್ಡ್ ತೋರಿಸಿ ತೋರಿಸಿ ಮಾರ್ಕ್ಸ್ ವಾದಿಯಾದೆ ನಾನು.
ಸೊ ಹೀಗೆ ನನ್ನ ಬೆಳವಣಿಗೆ ಆಗಿದ್ದು. ಈ ಥರ ಬೆಳೆದು ಬಂದು ಏನೋ ಒಂದಷ್ಟು ಬರಿತಾ ಬಂದೆ. ಬರೆಯೋ ಸಂದರ್ಭದಲ್ಲಿ ಕರ್ನಾಟಕದ ಪತ್ರಿಕೆಗಳು ನನಗೆ ಬೆಂಬಲ ಕೊಟ್ಟವು. ಹಾಗೆ ಬರೆದದನ್ನು ಪ್ರಕಟಿಸಿದ ಪ್ರಕಾಶಕರು ಬೆಂಬಲ ಕೊಟ್ಟರು. ಆಮೇಲೆ ನಾನು ಒಂದು ಸಿನಿಮಾ ಸಿನಿಮಾ ನಟ ಆಗಬೇಕು ಅಂತಿತ್ತು. ಅನೇಕರು ಈಗಲೂ ಶೂಟಿಂಗ್ ನಡೆಯುವಾಗ ನಾನು ಒಪ್ಪಿಸ್ತಾರೆ, ನೀವು ಯಾಕೆ ಸರ್ ನಟ ಆಗಬಾರ್ದಿತ್ತು ಅಂತ ಹೇಳಿ. ಆದರೆ ನಟ ನಟಿಯರನ್ನು ಯಾರಪ್ಪ ನಿಯಂತ್ರಿಸ್ತಾರೆ ಅಂದರೆ ನಿರ್ದೇಶಕ. ಸೊ ಹಂಗಾಗಿ ಆ ಸಿನಿಮಾಕ್ಕೆ ಬಂದೆ, ಅಲ್ಲಿ ಅನೇಕ ನಿರ್ಮಾಪಕರು ಸಿಕ್ಕಿದ್ರು, ಕಲಾವಿದರ ಸ್ನೇಹ ಸಿಕ್ತು, ತಂತ್ರಜ್ಞರ ಸ್ನೇಹ ಸಿಕ್ತು, ಇದೆಲ್ಲ ಆಯಿತು ನಿಜ. ಆದರೆ ನಾನು ಸಾಹಿತ್ಯವನ್ನು ಬರೀಲಿ ಅಥವಾ ಸಿನಿಮಾ ಮಾಡಲಿ, ಎರಡರ ಇನ್ ಹಿಂದೆ ಇರುವ ಆಶಯ ಒಂದೇನೆ. ಇಲ್ಲಿದ್ದದ್ದು ಅಲ್ಲಿ ಓದೆ ಅನ್ನೋ ಕಾರಣಕ್ಕಾಗಿ ಖಂಡಿತ ಬದಲಾಗಿಲ್ಲ. ನಾನು ನಂಬಿಕೊಂಡಿದ್ದೇನೆಂದರೆ, ಒಂದು ಸಾಮಾಜಿಕ ಬದ್ಧತೆ ಇದೆಯಲ್ಲ, ಅದು ಬಹಳ ಮುಖ್ಯ ಅಂತ ನಂಬ್ಕೊಂಡಂಥವ್ರು ನಾನು. ಸಾಮಾಜಿಕ ಬದ್ಧತೆ ಎಂದ ಕೂಡಲೇ ಅನೇಕರಿಗೆ ಅದರ ಬಗ್ಗೆ ಆಕ್ಷೇಪಗಳಿವೆ. ಯಾರು ಸಾಮಾಜಿಕ ಬದ್ಧತೆ ಇಟ್ಕೊಂಡಿರ್ತಾರೆ, ಯಾರು ಒಂದು ಸೈದ್ಧಾಂತಿಕವಾದ ಬದ್ಧತೆ ಇಟ್ಕೊಂಡಿರ್ತಾರೆ, ಅವರಿಗೆ ಸೃಜನಶೀಲತೆಯ ಶಕ್ತಿ ಕಡಿಮೆ ಎನ್ನುವ ಒಂದು ಆಕ್ಷೇಪ ಸಹ ನಮ್ಮ ಸಾಹಿತ್ಯ ಕ್ಷೇತ್ರದ ಒಳಗಡೆ ಮತ್ತು ಸಿನಿಮಾ ಕ್ಷೇತ್ರದ ಒಳಗಡೆ ಇರೋದು ಉಂಟು. ಹಾಗೆ ನೋಡಿದರೆ ನನಗೆ ಸಿನಿಮಾ ಕ್ಷೇತ್ರದಲ್ಲಿ ಕಲಾತ್ಮಕ ಚಿತ್ರಗಳನ್ನು ಮಾಡಿದ ಅನೇಕರಿಗೆ ಹೋಲಿಸೋದಾದರೆ, ಇದು ಯಾರನ್ನು ನಾನು ಹೀಗಳಿಯೋದಕ್ಕೆ ಆಕ್ಷೇಪ ಮಾಡೋದಕ್ಕೆ ಹೇಳ್ತಾ ಇಲ್ಲ, ಯಾವುದನ್ನ ವಾಣಿಜ್ಯ ಚಿತ್ರಗಳು ಅಂತ ಕರೀತಾರೆ, ನಾನು ಮುಖ್ಯವಾಹಿನಿ ಚಿತ್ರಗಳು ಅಂತ ಭಾವಿಸ್ತೇನೆ. ಅವ್ರ ಜೊತೆ ಹೆಚ್ಚು ಸಂಬಂಧ ಇಟ್ಕೊಂಡಿರೋ ನಾನು ಅನ್ನುವಂಥ ಹೆಮ್ಮೆ ಇದೆ ನನಗೆ. ಯಾಕೆಂದರೆ ನಾನು ಎರಡನ್ನು ಬೇರೆ ಬೇರೆ ಅಂತ ನೋಡೋದಿಲ್ಲ, ಸಿನಿಮಾನ ಒಂದು ಕಲೋದ್ಯಮವಾಗಿ ನೋಡಿದಂಥವನು. ಆದರೆ ಏನೇ ಮಾಡಿದರೂ ನನ್ನ ಆಶಯವನ್ನು ಬಿಟ್ಟುಕೊಡಬಾರದು, ರಾಜಿ ಆಗಬಾರದು ಅಂಥದ್ದೊಂದು ಸೈದ್ಧಾಂತಿಕ ಬದ್ಧತೆ ಮತ್ತು ಸಾಮಾಜಿಕವಾಗಿರ್ತಕ್ಕಂತಹ ಬದ್ಧತೆ ಇರಬೇಕು ಅಂತ ನಾನು ನಂಬ್ಕೊಂಡು ಬಂದವನು. ಮೊದಲು ನಾನು ಎನ್ ನರಸಿಂಹಯ್ಯ ಬರೆದ ಪತ್ತೇದಾರಿ ಕಾದಂಬರಿಗಳನ್ನು ಓದಿದೆ, ತ್ರಿವೇಣಿ ಓದಿದೆ, ಎಂ ಕೆ ಇಂದಿರಾ ಓದಿದೆ, ನಿರಂಜನ ಓದಿದೆ, ಕಟ್ಟಿಮನಿಯವರನ್ನು ಓದಿದೆ, ಬೀಚಿಯವರನ್ನು ಓದಿದೆ, ಅನಾ ಕೃಷ್ಣರಾಯರನ್ನು ಓದಿದೆ. ಇವೆಲ್ಲ ಓದ್ತಾ ಓದ್ತಾ ಆಮೇಲೆ ನನಗೆ ಕುವೆಂಪು, ಬೇಂದ್ರೆ, ಪುತಿನ, ನರಸಿಂಹಸ್ವಾಮಿ, ಅಡಿಗ ಇತ್ಯಾದಿಗಳೆಲ್ಲ ಪರಿಚಯ. ಜನಪ್ರಿಯವಾದಂಥ ಸಾಹಿತ್ಯ ಇದೆಯಲ್ಲ, ಅದು ಕರ್ನಾಟಕದಲ್ಲಿ ಒಂದು ವಾಚನಾಭಿರುಚಿಯನ್ನು ಮೂಡಿಸಿದೆ. ನಾವೇನ್ ಮಾಡ್ತೇವೆ ಅಂದರೆ, ಬೆಳೀತಾ ಬೆಳೀತಾನ ಜನಪ್ರಿಯವಾದದ್ದೆಲ್ಲವೂ ನಿರ್ಲಕ್ಷ್ಯಕ್ಕೆ ಒಳಗಾದದ್ದು ಅಂತ ಭಾವಿಸ್ತೇವೆ, ನಿರಾಕರಣೆಯ ಧೋರಣೆಯನ್ನು ಹೇಳ್ತಾ ಹೋಗ್ತೇವೆ. ಅಗ್ಗದ ಸಾಹಿತ್ಯ ಬೇರೆ, ಜನಪ್ರಿಯ ಸಾಹಿತ್ಯ ಬೇರೆ. ಅಗ್ಗದ ಸಾಹಿತ್ಯ ಇದೆಯಲ್ಲ, ನಮ್ಮ ಅಭಿರುಚಿಯನ್ನು ಕೆಡಿಸುತ್ತೆ. ಆದರೆ ನಿಜವಾದ ಜನಪ್ರಿಯ ಸಾಹಿತ್ಯ ಇರುತ್ತಲ್ಲ, ಅದು ಅಭಿರುಚಿಯನ್ನು ಕೆಡಿಸೋದಿಲ್ಲ, ಹೇಳಬೇಕಾದದ್ದನ್ನು ಸರಳವಾಗಿ ಹೇಳುತ್ತೆ, ಹೆಚ್ಚು ಸಂವಹನಶೀಲವಾಗಿರುತ್ತೆ. ಅಂಥದನ್ನು ಓದಿ ಬೆಳ್ಕೊಂಡು ಬಂದು ಆಮೇಲೆ ನಾನು ಕುವೆಂಪು ಇತ್ಯಾದಿಗಳನ್ನು ಓದಿದ್ದು, ಬೇಂದ್ರೆ ಇತ್ಯಾದಿಗಳನ್ನು. ನನಗೆ ಇಷ್ಟು ಪ್ರೀತಿಯನ್ನು ತೋರಿಸಿದ್ದೀರಿ, ಇಷ್ಟು ಮನ್ನಣೆ ಕೊಟ್ಟಿದ್ದೀರಿ. ಪ್ಲಕನೋ ಒಂದು ಮಾತನ್ನ ಹೇಳ್ತಾರೆ, ಜನರಿಂದ ನಾವು ಕಲಾಕಾರರು, ಕಲಾಕಾರರು ಅಂದ್ರೆ ಅದರಲ್ಲಿ ಎಲ್ಲರೂ ಸೇರ್ತಾರೆ, ಸಾಹಿತಿಗಳನ್ನು ಒಳಗೊಂಡಂತೆ. ಜನಗಳಿಂದ ನಾವು ಗೌರವವನ್ನ ಮತ್ತು ಮನ್ನಣೆಯನ್ನ ಬಯಸ್ತೇವೆ, ಆದರೆ ಜನ ನಮ್ಮಿಂದ ಜವಾಬ್ದಾರಿಯನ್ನ ಬಯಸ್ತಾರೆ. ಅವರ ಜವಾಬ್ದಾರಿಯನ್ನು ಬಯಸ್ತಾರಲ್ಲ, ಆ ಜನರಿಗೆ ಜವಾಬ್ದಾರರಾಗುವ ಕರ್ತವ್ಯ ಮತ್ತು ಹೊಣೆಗಾರಿಕೆ ನಮ್ಮ ಮೇಲಿದೆ. ಆ ಕಾರಣಕ್ಕಾಗಿ ಜನರೇ ಇಲ್ಲದೆ ಇದ್ರೆ ಸಾಹಿತ್ಯ ಯಾರು ಓದ್ತಾರೆ? ಜನರೇ ಇಲ್ಲದೆ ಇದ್ರೆ ಸಿನಿಮಾ ಯಾರು ನೋಡ್ತಾರೆ? ಜನರೇ ಇಲ್ಲದೆ ಇದ್ರೆ ಧಾರಾವಾಹಿಗಳನ್ನು ಯಾರು ನೋಡ್ತಾರೆ? ಜನರೇ ಇಲ್ಲದೆ ಇದ್ರೆ ನಮ್ಮ ಭಾಷಣ ಯಾರು ಕೇಳ್ತಾರೆ? ಹಾಗೆ ಜನಕೇಂದ್ರಿತವಾಗಿರ್ತಕ್ಕಂಥ ಒಂದು ಆಶಯ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ನಾವು ಯಾವಾಗ ಜನರಿಗೆ ಜವಾಬ್ದಾರರಾಗಿರ್ತೇವೆ, ಆಗ ನಮ್ಮ ನಾಲಿಗೆ ಇದೆಯಲ್ಲ, ಅದಕ್ಕೊಂದು ಜವಾಬ್ದಾರಿ ಬರುತ್ತೆ. ಆದರೆ ಇವತ್ತೇನಾಗಿದೆ, ನಮ್ಮ ನಡುವೆ ಪಂಚೇಂದ್ರಿಯಗಳಿವೆ. ಈ ಚರ್ಮವನ್ನ ಕೆಲವರು ಮುಟ್ಟಬೇಕು, ಕೆಲವರು ಮುಟ್ಟಬಾರದು ಅಂತ ಹೇಳ್ತೇವೆ. ಕಿವಿ ಇದೆ, ಕಣ್ಣಿದೆ, ನಾಲಿಗೆ ಇದೆ. ಪ್ರಜಾಪ್ರಭುತ್ವದಲ್ಲಿ ಹೆಚ್ಚು ಜಾಗೃತವಾಗಬೇಕಾಗಿರೋದು ಕಿವಿ ಮತ್ತು ಕಣ್ಣುಗಳು ಜಾಗೃತವಾಗಿರಬೇಕು. ಆದರೆ ದುರದೃಷ್ಟವಶಾತ್ ನಮ್ಮ ದೇಶದಲ್ಲಿ ಕಿವಿಗಳು ಕಡಿಮೆ ಆಗಿವೆ, ಕಣ್ಣುಗಳು ಕಡಿಮೆ ಆಗಿವೆ, ನಾಲಿಗೆ ಉದ್ದ ಆಗಿವೆ. ಇಂಥದ್ದೊಂದು ಸ್ಥಿತಿಯಲ್ಲಿ ನಾನು ಮೂಲತಃ ನಂಬಿರೋದು ಮನುಷ್ಯ ಸಂಬಂಧವನ್ನು. ಮನುಷ್ಯ ಸಂಬಂಧವೇ ಇಲ್ಲದೆ ಹೋದರೆ ನನ್ನ ವಿಚಾರವನ್ನು ಇನ್ನೊಬ್ಬರಿಗೆ ತಲುಪಿಸೋಕೆ ಸಾಧ್ಯ? ನೀವು ಇನ್ನೊಬ್ಬರನ್ನ ಪ್ರೀತಿಸದೆ ಹೋದರೆ ನನ್ನ ವಿಚಾರ ಅವರಿಗೆ ಹಿಡಿಸೋದಕ್ಕೆ ಹೇಗೆ ಸಾಧ್ಯ? ಅವ್ರ ಬಗ್ಗೆ ಗೌರವ ಇಲ್ಲದೆ ಇದ್ರೆ ನನ್ನ ಮಾತು ಅವ್ರಿಗೆ ಹೇಗೆ ಇಷ್ಟ ಆಗುತ್ತೆ? ಮನುಷ್ಯ ಸಂಬಂಧವನ್ನ ಮೊದಲು ಸ್ಥಾಪಿಸಿಕೊಂಡ್ರೆ ಮಾತ್ರವೇನೆ ನಮ್ಮ ಸೈದ್ಧಾಂತಿಕ ವಿಚಾರಧಾರೆಯನ್ನ ಇನ್ನೊಬ್ಬರಿಗೆ ತಲುಪಿಸೋಕೆ ಸಾಧ್ಯ ಅಂತ ಯಾರು ಸೈದ್ಧಾಂತಿಕ ಬದ್ಧತೆಯನ್ನ ಇಟ್ಕೊಂಡಿದ್ದಾರೆ ಅವರು ಅರ್ಥ ಮಾಡ್ಕೊಳ್ಬೇಕಾಗಿದೆ ಈ ಸಂದರ್ಭದಲ್ಲಿ. ಹಾಗಾಗಿ ಮನುಷ್ಯ ಸಂಬಂಧ ಅನ್ನೋದೇ ಬಹಳ ಮುಖ್ಯವಾದದ್ದು. ಆ ಮನುಷ್ಯ ಸಂಬಂಧದ ಫಲವೇ ಇಲ್ಲಿ ಕೂತಿರುವಂತ ನೀವು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಜಡತೆ ಮತ್ತು ಚಲನಶೀಲತೆ ನಮ್ಮ ನಡುವೆ ಯಾವಾಗಲೂ ಇರುತ್ತೆ. ಒಬ್ಬ ಹರ್ಸ್ಕೋವಿಟ್ಸ್ ಅನ್ನುವಂಥ ಮಾನವಶಾಸ್ತ್ರಜ್ಞ ಸಂಸ್ಕೃತಿಯನ್ನು ಕುರಿತು ಒಂದು ಮಾತನ್ನ ಹೇಳ್ತಾರೆ. ಏಕಕಾಲಕ್ಕೆ ಸಂಸ್ಕೃತಿ ಸ್ಥಿರವೂ ಹೌದು, ಚಲನಶೀಲವೂ ಹೌದು, ಅಥವಾ ಜಡವೂ ಹೌದು, ಚಲನಶೀಲವೂ ಹೌದು. ಅದು ನಿಜ. ಒಂದೇ ಕಾಲದಲ್ಲಿ ಸಂಸ್ಕೃತಿಯ ಬೇರೆ ಬೇರೆ ರೂಪಿಕೆಗಳಿರುತ್ತವೆ. ಒಂದು ಮನೆಯನ್ನ ನೋಡಿ, ಹಳೆಯದನ್ನೇ ನಂಬಿರ್ತಕ್ಕಂಥ ಅಜ್ಜಿಯು ಆ ಮನೆಯಲ್ಲಿ ಇರ್ತಾರೆ, ಅತ್ಯಂತ ಹೊಸದಾದಂತಹ ವಿನ್ಯಾಸಗಳಿಗೆ ಹೊಂದ್ಕೊಂಡಿರ್ತಕ್ಕಂಥ ಮಗನೋ ಮೊಮ್ಮಗನೋ ಅದೇ ಮನೆಯಲ್ಲಿ ಇರ್ತಾರೆ. ಅಂದ್ರೆ ಒಂದೇ ಮನೆಯಲ್ಲಿ ಎರಡು ರೀತಿಯ ಸಂಸ್ಕೃತಿಯ ವಿನ್ಯಾಸಗಳನ್ನು ಕಾಣೋದಕ್ಕೆ ಸಾಧ್ಯ ಇರುತ್ತೆ. ಒಂದ್ ಕಡೆ ಜಡತೆ ಇರುತ್ತೆ, ಇನ್ನೊಂದ್ ಕಡೆ ಚಲನಶೀಲತೆ ಇರುತ್ತೆ. ಆದ್ರೆ ನಾವು ಚಲನಶೀಲವಾಗ್ತಾ ಹೋಗ್ತಾ ಇರಬೇಕು. ಚಲನಶೀಲವಾಗ್ತಾ ಆಗ್ತಾನೆ ನಮ್ಮ ಚಿಂತನಶೀಲತೆ ಬೆಳೀತಾ ಹೋಗ್ತಾ ಇರಬೇಕು. ಹಾಗಾಗಿ ಯಾವುದೇ ಒಂದು ಸಿದ್ಧಾಂತ ಜಡವಾಗಬಾರದು, ಅದು ಚಲನಶೀಲವಾಗಬೇಕು, ಬದುಕನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪೂರಕವಾಗಿರ್ಬೇಕು, ನಮ್ಮ ಬದುಕಿನ ಅನುಭವದ ಕುಲುಮೆಯಲ್ಲಿ ಕರಗಿ ನಿರಾಕಾರವಾಗಬೇಕು. ಆ ನಿರಾಕಾರದಿಂದ ಒಂದು ಹಾಸ ಹೊಸ ಆಕಾರ ಹುಟ್ಟಬೇಕು. ಇಲ್ಲದೆ ಹೋದರೆ ನಮ್ಮ ಸಿದ್ಧಾಂತಗಳು ಶುಷ್ಕವಾಗುತ್ತೆ. ನಾನು ಸೈದ್ಧಾಂತಿಕ ಬದ್ಧತೆಯನ್ನು ಇಟ್ಕೊಂಡು, ಸಾಮಾಜಿಕ ಬದ್ಧತೆಯನ್ನು ಇಟ್ಕೊಂಡು, ಮಾನವೀಯತೆಯಲ್ಲಿ ನಂಬಿಕೆಯನ್ನು ಇಟ್ಕೊಂಡು ಈ ಮಾತುಗಳನ್ನು ಹೇಳ್ತಿದ್ದೇನೆ. ನಮ್ಮ ಬದ್ಧತೆ ಯಾವುದಕ್ಕಾಗಿ?
ಸತ್ಯಕ್ಕಾಗಿ ನಮ್ಮ ಬದ್ಧತೆ, ಸೌಹಾರ್ದಕ್ಕಾಗಿ ನಮ್ಮ ಬದ್ಧತೆ, ಸಮಾನತೆಗಾಗಿ ನಮ್ಮ ಬದ್ಧತೆ, ಮಾನವೀಯತೆಗಾಗಿ ನಮ್ಮ ಬದ್ಧತೆ, ಸ್ವಾತಂತ್ರ್ಯಕ್ಕಾಗಿ ನಮ್ಮ ಬದ್ಧತೆ. ಈ ಎಲ್ಲ ಮೌಲ್ಯಗಳಿದೆಯಲ್ಲ, ಸ್ವಾತಂತ್ರ್ಯಕ್ಕೆ ನಾವು ಬದ್ಧರಾಗಿರ್ಬೇಕು, ಸತ್ಯಕ್ಕೆ ಬದ್ಧರಾಗಿರ್ಬೇಕು, ವಿಶೇಷವಾಗಿ ಸಮಾನತೆಗೆ ಬದ್ಧರಾಗಿರ್ಬೇಕು, ಬಹಳ ಮುಖ್ಯವಾಗಿ ಮಾನವೀಯತೆಗೆ ಬದ್ಧರಾಗಿರ್ಬೇಕು. ಆಗ ನಮ್ಮ ನಾವು ನಂಬಿದ ಸಿದ್ಧಾಂತಗಳು ಜನರಿಗೆ ತಲುಪೋಕೆ ಸಾಧ್ಯ ಅಂತ ನಾನು ಇಷ್ಟು ವರ್ಷಗಳವರೆಗೆ ನಂಬ್ಕೊಂಡು ಬಂದಿದ್ದೇನೆ. ಅಪಾರವಾದ ಸ್ನೇಹವಲಯವನ್ನ ಗಳಿಸಿದ್ದೇನೆ ಎನ್ನುವ ಹೆಮ್ಮೆ ನನಗಿದೆ. ಆದರೆ ಆ ಹೆಮ್ಮೆ ಸಲ್ಲಬೇಕಾಗಿರೋದು ನನ್ನ ಸ್ನೇಹಿತರಿಗೇನೆ ಅಂತ ಆತ್ಮೀಯತೆ ಇದೆಯಲ್ಲ, ಅದು ಬಹಳ ದೊಡ್ಡದು ಅಂದ್ಕೊಂಡು.
ಅವರು ಮೇಷ್ಟ್ರಾಗಿ ಇವತ್ತು ಇಡೀ ನಮ್ಮ ನಮ್ಮ ನಾಡಿನ ಸಾಹಿತ್ಯವನ್ನು ಅಷ್ಟು ಅಧ್ಯಯನ ಮಾಡಿ ಒಂದು ಮಾನವೀಯ ಮುಖದಿಂದ ಅದನ್ನು ಅರ್ಥೈಸಿ ಹೇಳತಕ್ಕಂಥ ಒಬ್ಬ ಮೇಷ್ಟ್ರು ಯಾರು ಅಂತ ಹೇಳಿದ್ರೆ ಬರಗೂರು. ಅದಕ್ಕೆ ನಮಗೆ ಅವರ ಮೇಲೆ ಹೆಚ್ಚು ಪ್ರೀತಿ, ಅಲ್ಲಿ ಮಾನವೀಯತೆ ಇದ್ದೇ ಇರ್ತದೆ. ಆದ್ದರಿಂದ ಇವತ್ತು ಅಂತ ಅವರ ಬಹುಮುಖ ಅವರ ಅನೇಕ ಲೇಖನಗಳು ಅನೇಕ ಪತ್ರಿಕೆಗಳಲ್ಲಿ ದೊಡ್ಡ ದೊಡ್ಡ ಮಹಾಕಾವ್ಯಗಳ ವಿಚಾರದಲ್ಲಿ ಅವರು ಬರೆದಂಥ ವಿಚಾರ ಇದೆ. ಅದು ಏಕಮುಖವಾಗಿರುವುದಿಲ್ಲ. ಆ ವ್ಯಾಖ್ಯಾನ, ಉಪನ್ಯಾಸ ಅದು ಬಹುಮುಖವಾಗಿರ್ತದೆ, ಬಹುರೂಪಿಯಾಗಿರ್ತದೆ. ಆದ್ದರಿಂದ ಆ ಯಾವುದೇ ಅವರು ವಿಮರ್ಶೆ ಮಾಡಿದಂಥ, ಪರಾಮರ್ಶೆ ಮಾಡಿದಂಥ ವಿಚಾರಗಳು ಅದು ಏಕಮುಖವಾಗಿ ಇಲ್ಲದೇ ಇರುವುದರಿಂದ ಅದರ ಜನ ಅದು ನಿಜವಾದಂಥ ಒಂದು ಸಾಂಸ್ಕೃತಿಕ ಬರವಣಿಗೆ ಅಂತೇಳಿದ್ರೆ ಬರಗೂರವರು ಅಂಥ ಸಾಂಸ್ಕೃತಿಕ ಬರವಣಿಗೆಯನ್ನು ನಮ್ಮ ನಾಡಿಗೆ ಕೊಟ್ಟಿದ್ದಾರೆ.